ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ, ತಿಂಡಿ ಎಲ್ಲ ಆಯಿತು. ಟೈಮ್ ಬಂದು ಹನ್ನೊಂದು ಗಂಟೆ ಹತ್ತು ನಿಮಿಷ ಆಗ್ತಾಯಿದೆ. ಇವಾಗ ಏನಂದರೆ ಟೆರೆಸ್ ಮೇಲೆ ಆ ಎಮ್ ಸ್ಯಾಂಡ್ ಏನಿದೆ ಅದು ಬಿದ್ದಿದೆ ಅಲ್ಲಿ, ಅಂದರೆ ಕ್ಲೀನ್ ಮಾಡಿದ್ದಾರೆ, ಅಷ್ಟೊಂದು ನೀಟಾಗೆಲ್ಲ ಕ್ಲೀನ್ ಮಾಡಿಲ್ಲ. ಅದಕ್ಕೆ ನಾನೊಂದು ಸರಿ ಹೋಗ್ಬಿಟ್ಟು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮಳೆನೂ ಒಂದೆರಡು ಹನಿ ಹಾಕಿ ಹೋಗಿದೆ, ಅದರಿಂದ ಕ್ಲೀನ್ ಮಾಡಿಬಿಟ್ರೆ ಇವಾಗ ಅಷ್ಟೊಂದು ಡಸ್ಟ್ ಎದ್ದೇಳಲ್ಲ. ಇಲ್ಲಾಂದರೆ ಕಸ ಏನಾದರೂ ಗುಡಿಸ್ತಾ ಇದ್ದರೆ ಡಸ್ಟೆಲ್ಲ ಮೈಗೆಲ್ಲ ತುಂಬಿಕೊಳ್ಳುತ್ತೆ. ಅದಕ್ಕೆ ಇವಾಗ ಹೋಗಿ ಮೇಲೆಲ್ಲ ಅಂದರೆ ಟೆರೆಸ್ ಮಾತ್ರ ಕ್ಲೀನ್ ಮಾಡಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಎಲ್ಲ ಆಗಿದೆ. ನೆನ್ನೆ ಬಂದು ಪಲಾವ್ ಮಾಡಿದ್ದೆ, ಅದೇ ಸ್ವಲ್ಪ ಇತ್ತು. ಅದೇನಾಯಿತು ಅಂದರೆ ಕೌಶಿ ಬಂದು ತಿಂತಾನೆ ಅಂತ ಅಂದ್ಕೊಂಡೆ, ಅವ್ನು ತಿನ್ನಲಿಲ್ಲ. ಮತ್ತು ವೇಸ್ಟ್ ಆಗುತ್ತೆ ಅಂತೇಳಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಬೆಳಿಗ್ಗೆ ಚಪಾತಿ ಮಾಡಿ, ನೆನ್ನೆದು ಚಿಕನ್ ಮಾಡಿದ್ನಲ್ಲ ಅದು ಗ್ರೇವಿ ಇತ್ತು ಸ್ವಲ್ಪ, ಅದನ್ನು ಕೌಶಿ ಮತ್ತು ಮೋಹನ್ ಮಾಮ ತಿಂದರು. ನನಗೆ ನೆನ್ನೆದು ಪಲಾವ್ ಇತ್ತಲ್ಲ ಅದೇ ತಿಂದ್ಕೊಂಡೆ. ಇನ್ನು ಸಂಜೆಗೆ ಏನಾದರೂ ಮಾಡೋಣ, ಅವರೆಕಾಯಿ ಎಲ್ಲ ಇದೆ, ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೂ ಸ್ವಲ್ಪ ಚಿಕನ್ ಗ್ರೇವಿ ಎಲ್ಲ ಇದೆ, ಮೋಹನ್ ಮಾಮಂಗೆಲ್ಲ ಆಗುತ್ತೆ. ನಾನೊಬ್ಳಿಗೇನು ಇನ್ನು ರಾತ್ರಿಗೆ ಒಟ್ಟಿಗೆ ಮಾಡ್ಕೊಂಡ್ರಾಯ್ತು ಅಂತ ಇವಾಗ ಹೋಗಿ ಅದನ್ನು ಕ್ಲೀನ್ ಮಾಡಿ ಬರೋಣ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕ್ಲೀನ್ ಮಾಡಿಲ್ಲ ಅಂದರೆ ಸ್ಟೆಪ್ಪೆಲ್ಲ ಕ್ಲೀನ್ ಮಾಡಿಬಿಟ್ರೆ ಫಸ್ಟು ಅಲ್ಲಿ ಹೊರಗಡೆ ಹೋದರೆ ಅಲ್ಲಿಂದ ಚಪ್ಪಲಿಗೆಲ್ಲ ಅಂಟ್ಕೊಳ್ಳುತ್ತೆ ಎಮ್ ಸ್ಯಾಂಡು, ಅಂಟ್ಕೊಂಡು ಇಡೀ ಸ್ಟೆಪ್ಪೆಲ್ಲ ಒಂಥರ ಅದು ಏನದು ಜೆಲ್ಲಿ ಪೌಡರ್ ಅದು ಅದೇನಾಗುತ್ತೆ ಕಾಲಿಗೆಲ್ಲ ಚುಚ್ಚಿದಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಫಸ್ಟು ಅದನ್ನೇ ಕ್ಲೀನ್ ಮಾಡೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀನಿ. ಓಕೆ ನೋಡಿ, ಇಲ್ಲಿ ಎಮ್ ಸ್ಯಾಂಡ್ ಇದೆ, ಇಲ್ಲೂ ಕೂಡ ನೋಡಿ ಇದು ಫಿನಿಶೇ ಆಗಿಲ್ಲ. ನೆನ್ನೆ ಬರ್ತೀನಿ ಅಂತ ಹೇಳ್ದವ್ರು ಬಂದಿಲ್ಲ, ಮೊನ್ನೆ ಬರ್ತೀನಿ ಅಂದರು, ಮೊನ್ನೆನೂ ಬಂದಿಲ್ಲ, ನೆನ್ನೆನೂ ಬಂದಿಲ್ಲ. ಈ ಥರ ಪೆಂಡಿಂಗಲ್ಲಿದೆ ಇದು. ಇಲ್ಲೂ ಕೂಡ ಎಮ್ ಸ್ಯಾಂಡು ಇದೆ, ನಿಮಗೆ ಕಾಣಿಸ್ತಿದೆಯಾ? ಅವ್ರು ನೀಟಾಗಿ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಇದನ್ನು ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಟೆರೆಸ್ಗೆ ಹೋಗ್ತೀನಿ. ಓಕೆ, ಕೆಳಗಡೆ ಕ್ಲೀನ್ ಮಾಡಿ ಬಂದೆ, ಅಂದರೆ ಕೆಳಗಡೆ ತುಂಬ ಜಾಸ್ತಿ ಇತ್ತು. ಓಕೆ, ಕ್ಲೀನ್ ಮಾಡಿದ್ದೀನಿ ಅಂದರೆ ಮಳೆ ಬಿತ್ತಲ್ಲ, ನಾನು ಅಂದ್ಕೊಂಡೆ ಡಸ್ಟು ಮಳೆ ಬಿದ್ದರೆ ಡಸ್ಟೆಲ್ಲ ಬರಲ್ಲ ಅಂತ. ಆದರೆ ಏನಾಗುತ್ತೆ ಅಂದರೆ ಅಂಟ್ಕೊಬಿಡುತ್ತೆ, ಅಷ್ಟು ಕ್ಲೀನಾಗಿ ಬರಲ್ಲ. ಮಳೆ ಬಿದ್ದಿಲ್ಲ ಅಂದ್ರೇ ನೀಟಾಗಿ ಬರೋದು. ಅಲ್ಲಿ ಕ್ಲೀನ್ ಮಾಡಿ ಬಂದಿದ್ದೀನಿ, ಆದಷ್ಟು ಕ್ಲೀನ್ ಮಾಡಿದ್ದೀನಿ. ಇವಾಗ ಇದನ್ನು ಕ್ಲೀನ್ ಮಾಡಿ ಹೋಗೋಣ ಅಂತ. ಇಲ್ಲಿ ಅಷ್ಟೊಂದೇನಿಲ್ಲ, ಸ್ವಲ್ಪ ಸ್ವಲ್ಪ ಇದೆ ನೋಡಿ. ಆ ಮೂಲೆ ಮತ್ತು ಆ ಕಡೆ ಆ ನೀರೋಗೋ ಪ್ಲೇಸ್ ಏನಿದೆ ಅಲ್ಲಿ ಮಾತ್ರ ಸ್ವಲ್ಪ ಇದೆ. ಅದಕ್ಕೆ ಒಂದು ಸರಿ ನಾನೊಂದು ಸರಿ ಕ್ಲೀನ್ ಮಾಡಿಬಿಟ್ರೆ ಮತ್ತೆ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ. ನೋಡಿ ಇಲ್ಲೆಲ್ಲ ಅಷ್ಟು ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅವರು, ಅದಕ್ಕೆ ಇವಾಗ ನಾನು ಕ್ಲೀನ್ ಮಾಡಿ ಹೋಗ್ತೀನಿ. ಓಕೆ, ಈಗ ನಾಳೆ ಅಥವಾ ನಾಡಿದ್ದು ಸಿಂಟೆಕ್ಸ್ಗಳು ತೊಳಿಬೇಕು.
ನೋಡಿ, ಸ್ಟೆಪ್ಪೆಲ್ಲ ಕ್ಲೀನ್ ಮಾಡಿದ್ದೀನಿ ಫುಲ್ಲು. ಅಂದರೆ ಒರೆಸಿಲ್ಲ ಅಷ್ಟೇ, ಕಸ ಎಲ್ಲ ಗುಡಿಸಿ ಎಲ್ಲ ಮಾಡಿದ್ದೀನಿ. ಇನ್ನೊಂದು ದಿನ ಏಕೆಂದರೆ ಸ ಇದು ಟ್ಯಾಂಕ್ ಕೆಲಸ ಎಲ್ಲ ಇದೆಯಲ್ಲ, ಅದೆಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು, ಅಂದರೆ ಒರೆಸ್ಕೊಂಡ್ರಾಯ್ತು ಅಂತೇಳಿ. ಇವಾಗ ನೋಡಿ ನೀಟಾಗಿ ಕಾಣಿಸ್ತಾ ಇದೆ, ಎಲ್ಲೂ ಕೂಡ ಎಮ್ ಸ್ಯಾಂಡ್ ಎಲ್ಲ ಏನೂ ಇಲ್ಲ ನೋಡಿ. ಒರೆಸಿದ್ರೆ ಇನ್ನೂ ಸ್ವಲ್ಪ ನೀಟಾಗಿರುತ್ತೆ. ಹಾಗೆ ಇಲ್ಲಿ ತೆಂಗಿನಕಾಯಿನೂ ನೀಟಾಗಿ ಜೋಡಿಸಿದ್ದೀನಿ. ಇದು ಎಳ್ನೀರು ಇರುವಂಥದ್ದು, ಇಲ್ಲೂ ಒಂದಷ್ಟು ಹಾಕಿದ್ದೀನಿ, ನಿಮಗೆ ಕಾಣಿಸ್ತಿದೆಯಾ? ಇಲ್ಲಿರುವಂಥದ್ದು ಡ್ರೈ ಆಗಿರುವಂಥದ್ದು, ಅಂದರೆ ಕೊಬ್ಬರಿಕಾಯಿ ಅಂತ ಹೇಳ್ತೀವಿ, ಕೊಬ್ಬರಿ ಅಂತ ಏನು ಹೇಳ್ತೀವಿ ಅದು ಇಲ್ಲಿ ಹಾಕಿದ್ದೀನಿ. ಅಂದರೆ ನೀರಿಲ್ಲ ಇದರಲ್ಲಿ, ಅದಕ್ಕೆ ಹೇಗಾದರೂ ಹಾಕಿದ್ರೂ ನಡೆಯುತ್ತೆ. ನೀರಿರುವಂಥದ್ದನ್ನು ಇದೇ ಥರನೇ ಸ್ಟ್ರೈಟಾಗಿ ನಿಲ್ಲಿಸಬೇಕು. ಹಾಗೆ ಈ ಮ್ಯಾಟೆಲ್ಲ ವಾಶ್ ಮಾಡಬೇಕು, ಅದಕ್ಕೆ ಇಲ್ಲಿಟ್ಟಿದ್ದೀನಿ ಅಷ್ಟೇ. ಇದೆಲ್ಲ ಅದಿದು ಡಬ್ಬಗಳಲ್ಲಿ ಏನೇನೋ ಇದೆ, ಒಂದರಲ್ಲೆಲ್ಲ ಚೀಲ ಅದು ಇದು ಏನು ಬೇಕಾಗಿರುವಂಥದ್ದೇ, ವೇಸ್ಟ್ ಅಂತ ಏನಿಲ್ಲ. ಹಾಗೆ ಬಟ್ಟೆ ಎಲ್ಲ ಒಗೆದು ಎಲ್ಲ ಒಣಗಾಕಿದ್ದೀನಿ. ಇವಾಗ ಇಷ್ಟು ಕೆಲಸ ಆಗಿದೆ. ಇವಾಗ ಟೈಮ್ ಬಂದು ಒಂದು ಕಾಲಾಗಿದೆ. ಇವಾಗ ಹೋಗ್ಬಿಟ್ಟು ಅಡುಗೆ ಮಾಡಬೇಕಂದ್ರೆ ಮುದ್ದೆ ಮತ್ತು ರೈಸ್ ಎರಡೂ ಕೂಡ ಮಾಡಬೇಕು. ಓಕೆ, ಏನೋ ಒಂದು ಲುಕ್ ಕಾಣಿಸ್ತಾ ಇದೆ. ಕ್ಲೀನ್ ಮಾಡಿದ್ರೆ ಏನೋ ಒಂಥರ ಖುಷಿನೂ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಂ, ಓಕೆ. ಶೂ ಎಲ್ಲ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟಿದ್ದೀವಿ, ಅದು ಯಾವಾಗಲಾದರೂ ಎಲ್ಲಾದರೂ ಹೊರಗಡೆ ಹೋದ್ರೆ ಅಷ್ಟೇ ಅಲ್ವ ಯೂಸ್ ಮಾಡೋದು, ಆದ್ದರಿಂದ. ಮತ್ತೆ ಇವಾಗ ಕ್ಲೀನ್ ಮಾಡಿದ್ದೀನಲ್ಲ, ಅದಕ್ಕೆಲ್ಲ ಆ ಥರ ಇದೆ. ಒಂದೆರಡು ದಿನ ಹೋದ್ಮೇಲೆ ಮತ್ತೆ ಅದೇ ಸ್ಥಿತಿಯಲ್ಲಿರುತ್ತೆ ಅಷ್ಟೇ. ಓಕೆ, ಸುಮಾರು ಒಂದು ಎರಡೂವರೆಲಿ ಮಳೆ ಸ್ಟಾರ್ಟ್ ಆಗಿರೋದು, ಇವಾಗ ಬಂದು ಮೂರು ಮುಕ್ಕಾಲಾಗ್ತಾ ಇದೆ. ಜೋರಾಗೆ ಬೀಳ್ತಾ ಇದೆ, ಏನು ಸಣ್ಣದಾಗೆಲ್ಲ ಏನಿಲ್ಲ. ಬೆಳಿಗ್ಗೆ ಒಂದು ಟೈಮ್ ಒಂದು ಹತ್ತು ಕಾಲು ಆ ಥರ ಒಂದು ಟೈಮಲ್ಲಿ ಬಂತು, ಹಾಗೆ ಹೋಯ್ತು. ಅಂದರೆ ಸಣ್ಣ ಸಣ್ಣ ಹನಿ ಹಾಕ್ಬಿಟ್ಟು ಹೋಯ್ತು. ಇವಾಗ ನೋಡಿದ್ರೆ ಬೀಳ್ತಾನೇ ಇದೆ ಎರಡೂವರೆಯಿಂದ, ಎರಡು ಕಾಲು ಅನಿಸುತ್ತೆ, ಎರಡು ಕಾಲಿಂದ ಬೀಳ್ತಾನೆ ಇದೆ. ಇವಾಗ ಮೂರು ಮುಕ್ಕಾಲು ಆಗ್ತಾಯಿದೆ, ಇವಾಗಲೂ ಅಷ್ಟೇ ಬೀಳ್ತಾನೇ ಇದೆ ಮಳೆ. ಹಾಂ, ಊದ್ಬಿಟ್ಟು ಹೊರ್ಟೋಗ್ಬಿಡ್ಬೇಕು, ಸುಮ್ಮ ಬೀಳ್ತಾನೇ ಇದೆ ಅವಾಗಿಂದ. ಓಕೆ, ಇದು ಬಕೆಟು ಸಿಮೆಂಟಿಗೆ ಅಂತೇಳಿ ಯೂಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಸಿಮೆಂಟೆಲ್ಲ ಕಲಸೋದಕ್ಕೆ ಅದಕ್ಕೆ ಎಲ್ಲ ಇಸ್ಕೊಂಡಿದ್ರು. ನೋಡಿದ್ರೆ ಈ ಥರ ಆಗಿದೆ. ಇದನ್ನೆಲ್ಲ ಹೋಗಿಸುತ್ತಾ ಹೋಗುತ್ತಾ ಅಂತ ಗೊತ್ತಿಲ್ಲ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ನೋಡ್ತೀನಿ, ಟ್ರೈ ಮಾಡ್ತೀನಿ, ಹೋಗುತ್ತೇನೋ ಅಂತ ಗೊತ್ತಿಲ್ಲ. ಈ ಥರ ಫುಲ್ ಸಿಮೆಂಟ್ ಥರ ಆಗಿಬಿಟ್ಟಿದೆ. ಹೋಗ್ಬೋದು, ಆದರೆ ಇಷ್ಟು ಅದೇ ಫುಲ್ ನೀಟಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅಲ್ಪ ಸ್ವಲ್ಪ ಅಂತೂ ಹೋಗುತ್ತೆ, ನೋಡೋಣ, ಟ್ರೈ ಮಾಡ್ತೀನಿ. ನಾನು ಏನು ಮಾಡಿರೋದು ಅಂದರೆ, ಫಸ್ಟು ಬ್ರಷ್ ಹಾಕ್ಕೊಂಡು ಉಜ್ಜಿದೆ, ಇದು ಅಷ್ಟು ನೀಟಾಗಿ ಹೋಗಿಲ್ಲ, ಅದರಿಂದ ಹಾರ್ಪಿಕ್ ಹಾಕ್ಬಿಟ್ಟಿದ್ದೀನಿ. ಹಾರ್ಪಿಕ್ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಉಜ್ಜಿಬಿಟ್ಟು ಇಟ್ಟಿದ್ದೀನಿ. ಅಂದರೆ ಎಲ್ಲ ಕಡೆ ಹಾರ್ಪಿಕ್ ಆಗಿರೋ ಥರ ಹಾಕಿಟ್ಟಿದ್ದೀನಿ ಅಷ್ಟೇ. ನಾಳೆ ತನಕನೂ ಇದೇ ಥರ ಇರಲಿ, ಯಾಕೆಂದರೆ ಆಸಿಡ್ ಇಲ್ಲ. ಆಸಿಡ್ ಇದ್ದಿದ್ರೆ ಆಸಿಡ್ ಹಾಕ್ಬಿಟ್ಟು, ಅಂದರೆ ಆಸಿಡ್ನ ಹಾಕ್ಬಿಟ್ಟು, ಅಂದರೆ ಉಜ್ಜಬೇಕಂತೇನಿಲ್ಲ, ಆಸಿಡ್ ಹಾಕಿದ್ರೆ ಆಸಿಡ್ ಹಾಕ್ಬಿಟ್ಟು ಹಂಗೆ ತೊಳೆದ್ಬಿಟ್ಟು ಇಟ್ಬಿಡ್ಬೋದಿತ್ತು. ಆದರೆ ಆಸಿಡ್ ಇಲ್ಲದೆ ಇರೋ ಕಾರಣ ಹಾರ್ಪಿಕ್ ಹಾಕಿದ್ದೀನಿ. ಹಾರ್ಪಿಕಲ್ಲೂ ಹೋಗುತ್ತೆ, ನೋಡೋಣ. ಅದಕ್ಕೆ ಇವತ್ತು ಫುಲ್ ಡೇ ಇಟ್ಬಿಡೋಣ, ನಾಳೆ ಉಜ್ಜಿಬಿಟ್ಟು ತೊಳೆಯೋಣ ಅಂದ್ಬಿಟ್ಟು ಇಲ್ಲೆಲ್ಲ ಹಾಕಿದ್ದೀನಿ ಹಾರ್ಪಿಕ್ಕು. ನೋಡೋಣ, ತುಂಬ ಕ್ಲೀನ್ ಆಗಬೇಕಂತೇನಿಲ್ಲ, ಆ ಸಿಮೆಂಟೆಲ್ಲ ಏನಿದೆ ಅದು ಹೋದರೆ ಸಾಕು. ಆಮೇಲೆ ಬೇಕಾದ್ರೆ ಒಂದ್ಸರಿ ಆಸಿಡ್ನ ಯೂಸ್ ಮಾಡಿ ತೊಳಿತೀನಿ. ಓಕೆ ನೋಡಿ, ಟೈಮ್ ಬಂದು ಆಹಾ ಚಳಿ ಉಂಟು, ಐದು ಕಾಲಾಗ್ತಾಯಿದೆ. ಎರಡು ಕಾಲಲ್ಲಿ ಮಳೆ ಸ್ಟಾರ್ಟ್ ಆಗಿರೋದು, ಇನ್ನೂ ಬೀಳ್ತಾ ಇದೆ ನೋಡಿ, ಜೋರು ಮಳೆ ಆಗ್ತಾಯಿದೆ. ಅಂದರೆ ತುಂಬ ಜೋರೇನಲ್ಲ, ನಾರ್ಮಲಾಗಿ ಬೀಳ್ತಾ ಇದೆ. ಎರಡು ಕಾಲಿಂದನೂ ಬೀಳ್ತಾನೇ ಇದೆ ಇದೇ ರೀತಿಯೇ. ಥಂಡಿ ಥಂಡಿ ಚಳಿ ಚಳಿ. ನಮ್ಮ ಗುಮ್ಮಿಗಳೆರಡೂ ಪಾಪ ಚಳಿಗೆ ಎಲ್ಲ ಎಲ್ಲೆಲ್ಲೋ ಹೋಗಿದೆ ಎರಡು, ಇನ್ನೆರಡು ಇಲ್ಲಿ ಬಂದು ಮಲ್ಕೊಂಡಿದೆ. ಏನ ಗುಮ್ಮ ಗುಮ್ಮ, ಈ ಸುಂದ್ರಿ ನೋಡಿ, ಸುಂದ್ರಿ ಹಿಡ್ಕೋತಾರೆ ಅಂತ. ಹಾಂ, ಬ್ಲ್ಯಾಕ್ ಟೀ ಮಾಡಿದ್ದೀನಿ, ಇವಾಗ ಕುಡಿಬೇಕು, ಚಳಿಗೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನಾನು ಯಾವಾಗಲೂ ಈ ಥರ ಟವಲೆಲ್ಲ ಕೂದಲಿಗೆಲ್ಲ ಕಟ್ಟಲ್ಲ, ಇವತ್ತೇನೋ ಕಟ್ಟಬೇಕು ಅನ್ನಿಸ್ತಾಯಿತ್ತು, ಅದಕ್ಕೆ ಕಟ್ಕೊಂಡೆ. ಪೂಜೆ ಎಲ್ಲ ಆಯಿತು ಆವಾಗಲೇ. ಇವಾಗ ಬ್ಲ್ಯಾಕ್ ಟೀ ರೆಡಿ ಉಂಟು, ಲೋಟಕ್ಕೆ ಹಾಕ್ಕೊಂಡು ಕುಡಿಯೋದಷ್ಟೆ. ಮಳೆ ಈ ಥರ ಮಳೆಗೆ ಏನನ್ಸುತ್ತೆ ಹೇಳಿ, ಬಿಸಿ ಬಿಸಿಯಾಗಿ ಬಜ್ಜಿ ಬೋಂಡ ಅಲ್ಲೇ ಮಾಡಿ ಮಾಡಿ ಕೊಡ್ತಾ ಇರಬೇಕು, ನಾವು ತಿಂತಾ ಇರಬೇಕು, ಆ ಥರ ಅನಿಸ್ತಾ ಇರುತ್ತೆ. ನಿಮಗೆ ಸೌಂಡ್ ಕೇಳಿಸ್ತಿದ್ಯಾ ಟಪ್ ಟಪ್ ಅಂತ? ಅದೇನಂದರೆ ಮೇಲೆ ಕವರ್ ಕಟ್ಟಿದ್ದೀನಲ್ಲ, ಆವಾಗ ನನಗೇನಾದರೂ ಮಳೆ ಬಂತು ಅಂದರೆ ಹೊರಗಡೆ, ಅಂದರೆ ಒಳಗಡೆ ಏನಾದರೂ ಇದ್ದು ನಂಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ನನಗೆ ಒಂಥರ ಕಾಲಿಂಗ್ ಬೆಲ್ ಮಾಡ್ದಂಗೆ ಇಲ್ಲಿ ಸೌಂಡ್ ಆಗ್ತಾ ಇರುತ್ತೆ, ಪಟ್ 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 ಅಂತ. ಆವಾಗ ಜೋರಾಗಿ ಬಂದ್ಬಿಟ್ಟಂತೂ ಇನ್ನೂ ಸೌಂಡ್ ಆಗುತ್ತೆ. ಇವಾಗ ಸ್ವಲ್ಪ ಮೆಲ್ಲೆನೇ ಸೌಂಡ್ ಕೇಳಿಸ್ತಾ ಇಲ್ಲ, ಪಟ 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 ಅಂತ ಸೌಂಡ್ ಬರ್ತಾ ಇರುತ್ತೆ. ಆವಾಗ ನಾನು ಮಳೆ ಬರ್ತಾ ಇರ್ಬೇಕು ನೋಡೋ, ಸೌಂಡ್ ಆಗ್ತಾ ಇದೆ ಕಿಚನಲ್ಲಿ ಅಂತ ಹೇಳೋದು. ಆವಾಗ ಹೋಗಿ ಹೊರಗಡೆ ಡೋರ್ ತೆಗೆದ್ಬಿಟ್ಟು ನೋಡೋದು, ಅವಾಗ ಮಳೆ ಬರ್ತಾ ಇರುತ್ತೆ. ಅದೇ ಸಿಗ್ನಲ್ ನನಗೆ ಮಳೆ ಬಂದಾಗ. ಓಕೆ, ಟೀ ಕುಡಿಯೋಣ ಬಿಸಿ ಬಿಸಿ.
ನಮ್ಮ ಸುಂದ್ರಿಯರು ಎಲ್ಲೋದ್ರಪ್ಪ, ಅವ್ರದ್ದೇ ಒಂಥರ ನನಗೆ ಕಾಟ. ಸ್ವಲ್ಪ ಡೋರ್ ತೆಗಿಯೋಗಿಲ್ಲ, ಏನಿಲ್ಲ, ಒಳಗಡೆ ಬಂದು ಕುತ್ಕೊಬಿಟ್ಟಿರ್ತಾರೆ. ಅದರಿಂದ ಓಕೆ, ಬಿಸಿ ಬಿಸಿ ಬ್ಲಾಕ್ ಟೀ ಕುಡಿಯೋಣ. ನನಗೆ ಇನ್ನೊಂದು ಏನು ಅನ್ನಿಸ್ತಾ ಇತ್ತು ಅಂದರೆ, ಇವತ್ತು ಹೋದ ವಾರ ಕೆಲಸ ಸ್ಟಾರ್ಟ್ ಮಾಡಿರೋದ್ರಿಂದ ನಿನ್ನ ಮೊನ್ನೆಗೆ ಮುಗೀತು. ಯಾವತ್ತು ಯಾವತ್ತು ಮುಗ್ದಿದ್ದು ಕೆಲಸ? ನಿನ್ನೆ ಅವರ ನಿನ್ನೆ ಬುಧವಾರ, ಮಂಗಳವಾರ ಕರೆಕ್ಟು, ಮಂಗಳವಾರ ಕೆಲಸ ಮುಗ್ದಿದ್ದು. ಈ ವಾರ ಏನಾದರೂ ಕೆಲಸ ಸ್ಟಾರ್ಟ್ ಮಾಡಿದಿದ್ರೆ ಈ ಥರ ಆಗ್ತಿತ್ತು, ಸರಿಯಾಗಿ ಕೆಲಸನೂ ಆಗ್ತಿರ್ಲಿಲ್ಲ, ಏನಿಲ್ಲ. ಸದ್ಯ ಹೋದ ವಾರ ಮಳೆ ಇಲ್ಲದೆ ಇರೋದು ಒಂದು ರೀತಿ ಸರಿ ಹೋಯಿತು. ಎಲ್ಲನೂ ಒಡೆದು ಎಲ್ಲ ತೆಗಿವಾಗ ಬೇಗ ಲೀಕ್ ಆಗುತ್ತೆ, ಯಾಕೆಂದರೆ ಅರ್ಧ ಒಂದೆರಡು ಇಂಚಷ್ಟು ತೆಗ್ದಿರ್ತಲ್ಲ, ಅದೇನಾಗುತ್ತೆ ಬೇಗ ನೀರು ಇಳಿಯುತ್ತೆ. ಅದರಿಂದ ಈ ಥರ ಮಳೆ ಹಿಡ್ಕೊಬಿಟ್ರೆ ಅಷ್ಟೇ ಕತೆ. ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, ಸದ್ಯ ಹೋದ ವಾರ ಮಾಡಿ ಮುಗಿಸಿದ್ರು ಅಂತೇಳಿ. ಹಾಂ, ಹೋದ ವಾರ ಸ್ಟಾರ್ಟ್ ಮಾಡಿದರು, ಈ ಮಂಗಳವಾರ ಮುಗೀತು. ಅಂದರೆ ಮೋಲ್ಡಿಂಗ್ ಕೆಲಸ ಏನಿದೆ ಅದು. ಬುಧವಾರ ಪೇಂಟು ಅದು ಇದು ಮಾಡಿದ್ರು ಅಷ್ಟೇ. ಹಾಂ, ಓಕೆ, ಆಡು ಈಗ, ಈಗ ಆಡು.
ಬೇಡ.
ಅದೇನು ತೋರಿಸು,
ಬೇಡ ಸರ್.
ತೋರ್ಸೋದು ಯಾವ ಡ್ಯಾನ್ಸ್ ಮಾಡ್ತೀಯ ಮಾಡು ಮಾಡು.
ಯಾವ ಡ್ಯಾನ್ಸ್ ಅಲ್ಲ ಅದು.
ನೋಡಿ, ಅವಾಗಿಂದ ಹುಚ್ಚುಚ್ಚು ಹುಚ್ಚುಚ್ಚು ಥರ ಕುಣಿತಿದ್ದ. ನಾನು ಸುಮ್ಮನೆ ಕುತ್ಕೊಂಡು ಏನೋ ಮಾಡ್ತಿದ್ದೆ. ಅದಕ್ಕೆ ಈಗ ಬಂದ್ಬಿಟ್ಟು ಮಾಡು ಅಂತ ಅಂದರೆ ಇವಾಗ ಸೈಲೆಂಟಾಗಿ ಕೂತವನೆ ಹುಚ್ಚು ಥರ. ಅದು ಡ್ಯಾನ್ಸ್ ಥರನೂ ಇಲ್ಲ, ಹುಚ್ಚುಚ್ಚು ಥರ ಕುಣಿಯೋದಂತೆ. ಕುಣಿ ಈಗ ತೋರಿಸು, ಅದ್ಯಾವ ಥರ ಕುಣಿತೀಯ?
ಇಲ್ಲ.
ಆಯ್ತಾ?
ನಾನು
ಏನ
ಏನಿಲ್ಲ ಅಂದೆ.
ಸು ನಾನಿಲ್ಲಿ ಒಂದು ಫೈಲ್ ಹುಡುಕ್ತಾ ಇದ್ದೆ, ಏನೋ ಒಂದು ಫೈಲ್ ಬೇಕಿತ್ತು, ಮೋನ್ಮಮ್ಮ ಹುಡ್ಕಕ್ಕೆ ಕೇಳಿದರು. ಹಾಗೆ ಈ ಫೈಲ್ ಸಿಕ್ತು ನೋಡಿ, ಕಾಣಿಸ್ತಿದ್ಯಾ? ವಿಕ್ರಮ್ ಹಾಸ್ಪಿಟಲ್. ಓಕೆ, ನನಗೆ ಈ ಏಜಲ್ಲಿದ್ದಾಗ ಕಾಣಿಸ್ತಿದ್ಯಾ? ಈ ಏಜಲ್ಲಿದ್ದಾಗ pittakosa remove ಮಾಡಿದ್ದು ನೋಡಿ, ಇಪ್ಪತ್ತಾರನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಹದಿಮೂರನೇ ಇಸ್ವಿ, ಇಲ್ಲೇ ಇದೆ ಡೇಟು, ಟ್ವೆಂಟಿ ಏಯ್ಟ್ ಇಯರ್ಸು. ಮತ್ತು ಡಾಕ್ಟರ್ ಆರ್ ಪಿ ವಾಧ್ವಾ.
ನಾನು ಏನೋ ಹುಡುಕ್ತಾ ಇದ್ದೆ, ಆವಾಗ ಸಿಕ್ತು. ಇದನ್ನು ಅರ್ಧ ಬಿಸಾಕೋಣ ಅಂದರೆ ಮೋಹನ್ ಮಾಮ ಎಲ್ಲಿ ಇಡು, ಸುಮ್ಮನೆ ಬೇಕಾಗುತ್ತೆ ಅಂದ್ಬಿಟ್ಟು ಇಟ್ಟಿದ್ದಾರೆ. ಎಷ್ಟು ಇಯರ್ಸ್ ಆಯಿತು, ಏನಕ್ಕಪ್ಪ ಇದು ವೇಸ್ಟ್, ಏನು ಯೂಸ್ ಇಲ್ಲ ಇದು. ಪಿತ್ತರ್ ಏನೋ ಪಿತ್ತಕೋಶನ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ. ವಿಕ್ರಮ್ ಹಾಸ್ಪಿಟಲ್ಲು ಮೂರಿತ್ತು, ವಿಕ್ರಮ್ ಜ್ಯೋತ್ ಮತ್ತು ವಿಕ್ರಮ್ ಇನ್ನೊಂದು ಯಾವುದೋ ಇದೆ, ಮೂರಿತ್ತು ನನಗೆ ಗೊತ್ತಿರೋ ಪ್ರಕಾರ. ವಿಕ್ರಮ್ ಜ್ಯೋತಿದು ಗೊತ್ತಿಲ್ಲ, ಇನ್ನೊಂದೆರಡಿತ್ತು ನೋಡಿ. ಎಲ್ಲ ರಿಪೋರ್ಟು, ಸ್ಕ್ಯಾನಿಂಗು ಪ್ರತಿಯೊಂದು ಇದರಲ್ಲಿ ಉಂಟು. ಓಕೆ, ಎರಡು ಸಾವಿರದ ಹದಿಮೂರು ಅಂದರೆ ಇವಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಅಂದರೆ ಹನ್ನೊಂದು ವರ್ಷ ಆಗಿದೆ. ಫುಲ್ಲು ಡೀಟೇಲ್ಸ್ ಎಲ್ಲ ಉಂಟು. ಅದೇ ಪಿತ್ತಕೋಶದಲ್ಲಿ ನನಗೆ ಏನಂದರೆ ದಪ್ಪ ಕಲ್ಲಾಗಿತ್ತು. ಫಸ್ಟು ಎಂಡೋಸ್ಕೋಪಿ ಮಾಡಿ ರಿಮೂವ್ ಮಾಡಿದ್ರು. ಅದಾದಮೇಲೆ ತುಂಬ ಸಣ್ಣ ಸಣ್ಣ ಕಲ್ಲುಗಳಿದೆ ಅಂತೇಳಿ ಮತ್ತೆ ಆಪ್ರೇಷನ್ ಮಾಡಿ ಅದನ್ನು ರಿಮೂವ್ ಮಾಡಿದ್ದು. ಆಪ್ರೇಷನ್ ಆದಾಗ ನನಗೇನು ಅನ್ನಿಸ್ಲಿಲ್ಲ, ಆರಾಮಾಗೇ ಇದ್ದೆ. ಆದರೆ ಆಪ್ರೇಷನ್ ಆದಮೇಲೆ ಮತ್ತೆ ಆ ಪ್ಲೇಸಲ್ಲಿ ನೀರು ಸ್ವಲ್ಪ ಒಂದು ಟೆನ್ ಗ್ರಾಮ್ನಷ್ಟು ನೀರಿತ್ತು ಅಂತ ಹೇಳ್ಬಿಟ್ಟು ಆವಾಗ ಮತ್ತೆ ನನಗೆ ಮತ್ತೆ ಅಂದರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಿತ್ತು. ಮತ್ತೆ ಅಡ್ಮಿಟ್ ಆಗಿ ಆಮೇಲೆ ಆ ರೀ ಆ ನೀರಿದೆಯಲ್ಲ, ಆ ನೀರನ್ನ ರಿಮೂವ್ ಮಾಡಬೇಕಿತ್ತು. ಅದು ನನಗೆ ಜಾಸ್ತಿ ಪೇಯ್ನ್ ಬಂದಿದೆ ಅಂದರೆ ಅದು ನೀರನ್ನ ರಿಮೂವ್ ಮಾಡಿದ್ರಲ್ಲ ಅದು. pittakosa ಎಲ್ಲ ರಿಮೂವ್ ಮಾಡಿ ಫಸ್ಟು ಎಂಡೋಸ್ಕೋಪಿ ಮಾಡಿದ್ರು. ಅದು ಆವಾಗಲೇ ಆವಾಗಲೂ ಕೂಡ ಅಷ್ಟೊಂದೇನೋ ಒಂಥರ ಪೇಯ್ನು ಆ ಥರದ್ದೆಲ್ಲ ಏನಿಲ್ಲ. ಆದರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಮೊದಲೇ ತುಂಬ ಪೇಯ್ನ್ ಇತ್ತು. ಎನಿ ಟೈಮು ಈ ಟೈಮ್ ಪೇಯ್ನ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆ ಥರ ಇತ್ತು ಪೇಯ್ನು. ಅದಾದಮೇಲೆ ಎಂಡೋಸ್ಕೋಪಿ ಮಾಡಿದ್ರು. ಆದರೆ ಹಾಸ್ಪಿಟಲಲ್ಲಿ ಇದ್ದರೆ ಏನಂದರೆ ಪೇಯ್ನ್ ಬರೋಲ್ಲ, ಯಾಕೆಂದರೆ ಇಂಜೆಕ್ಷನ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಎಂಡೋಸ್ಕೋಪಿ ಮಾಡಿದ ಮೇಲೆ ಎಂಡೋಸ್ಕೋಪಿ ಮಾಡಿದಾಗ ಸಣ್ಣದು ಅಂದರೆ ಸಣ್ಣ ಕಲ್ಲಿದೆಯಲ್ಲ ಅದನ್ನು ತೆಗಿಯೋಕ್ಕಾಗಲ್ಲ, ದಪ್ಪ ಕಲ್ಲೇನಿದೆ ಅದನ್ನು ಮಾತ್ರ ರಿಮೂವ್ ಮಾಡ್ಬೋದು. ಅದನ್ನು ರಿಮೂವ್ ಮಾಡಿದ್ರು. ಅದಾದಮೇಲೆ ಸಣ್ಣ ಸಣ್ಣ ಕಲ್ಲಿದೆ, ಅದು ಸ್ವಲ್ಪ ದಿನ ಆದಮೇಲೆ ಅದು ದಪ್ಪ ಆಗುತ್ತೆ. ಆವಾಗ ಮತ್ತೆ ಇದೇ ಥರ ಪೇಯ್ನ್ ಬರುತ್ತೆ, ನೀವು ಇವಾಗಲೇ ಆಪ್ರೇಷನ್ ಮಾಡಿಸ್ಬಿಡಿ ಅಂತ ಹೇಳಿದ್ರು. ಆವಾಗ ಮೋಹನ್ಮಮ್ಮ ಸರಿ ಆಯಿತು ಅಂತೇಳಿ, ಹೇಗಿದ್ರು ಹಾಸ್ಪಿಟಲಲ್ಲೇ ಇದ್ದೀವಿ, ಅದ್ರ ಕೆಲಸ ಮುಗಿದ್ಬಿಡಲಿ, ಮತ್ತೆ ಪೇಯ್ನ್ ಬರೋದು, ಅದು ಮತ್ತೆ ಅಡ್ಮಿಟ್ ಆಗೋದು ಅದೆಲ್ಲ ಬೇಡವೇ ಬೇಡ ಅಂದ್ಬಿಟ್ಟು ಆಮೇಲೆ ಆ ಪಿತ್ತಕೋಶನ ರಿಮೂವ್ ಮಾಡಿಸಿದ್ವಿ.
ರಿಮೂವ್ ಮಾಡಿಸಿ ಇವತ್ತು ರಿಮೂವ್ ಆಯಿತು. ನೆಕ್ಸ್ಟ್ ಡೇನೇ ಸಂಜೆ ನಾವು ಹಾಸ್ಪಿಟ್ಲಿಂದ ಮನೆಗೆ ಹೋದ್ವಿ. ಡಿಸ್ಚಾರ್ಜ್ ಎಲ್ಲ ಮಾಡಿದ್ರು. ಆವತ್ತೇ ಹೋಗ್ಬೋದು ಅಂತ ಹೇಳಿದ್ರು. ಅಂದರೆ ಆಪ್ರೇಷನ್ ಆಗಿರುತ್ತಲ್ಲ, ಅವತ್ತೇ ಹೋಗ್ಬೋದು, ಏನಿಲ್ಲ ಆರಾಮಾಗಿರ್ಬೋದು ಅಂತ ಹೇಳಿದ್ರು. ಡಾಕ್ಟ್ರ್ ಹೇಳ್ತಾರೆ, ಏನಿಲ್ಲ ಆರಾಮಾಗಿ ನೀವು ನಾರ್ಮಲಾಗಿ ಬೇರೆ ದಿನ ಹೇಗಿದ್ರಿ ಅದೇ ಥರನೇ ಇರ್ಬೋದು ಅಂತ ಹೇಳಿದ್ರು. ಆದರೆ ಅವ್ರು ಹೇಳೋ ಥರ ಏನೂ ಆಗಲ್ಲ ನಮಗೆ, ಏನಿಲ್ಲ ಇವತ್ತೇ ಹೋಗಿ ಅಂದರು. ಆಮೇಲೆ ನೆಕ್ಸ್ಟ್ ಡೇಗೆ ನಾವು ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಬಂದ್ವಿ. ನನಗೆ ಮನೆಗೆ ಬರಬೇಕಾದ್ರೇ ಪೇಯ್ನ್ ಎಲ್ಲ ಸ್ಟಾರ್ಟ್ ಆಯಿತು, ಮತ್ತು ಜ್ವರನೂ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಬಂದಮೇಲೆ ಎರಡು ದಿನ ಮನೇಲಿದ್ದೆ, ಅಮ್ಮ ಮನೇಲಿದ್ದೆ. ಮತ್ತೆ ಏನಾಯಿತು ಅಂದರೆ ನನಗೆ ಪೇಯ್ನು ತಡಿ ಒಂದು ಟೈಮ್ ಬಂದರೆ ಪೇಯ್ನು ತಡಿಯೋಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಪೇಯ್ನ್ ಬರ್ತಾಯಿತ್ತು. ಅದಾದಮೇಲೆ ಮೋಹನ್ ಮಾಮ ಅವಾಗ ರಜಾ ಹಾಕ್ಬಿಟ್ಟು ನನ್ನ ಜೊತೆ ಹಾಸ್ಪಿಟಲಲ್ಲಿ ಇದ್ದಿದ್ದು. ಮತ್ತು ನೆಕ್ಸ್ಟ್ ಡೇ ನಾನು ಡ್ಯೂಟಿಗೆ ಹೋಗಬೇಕು ಅಂದ್ಬಿಟ್ಟು ನನ್ನನ್ನು ಸಂಜೆ ಬಂದು ನೋಡಿಕೊಂಡು ನಾಳೆ ಡ್ಯೂಟಿಗೆ ಹೋಗ್ತೀನಿ ಅಂದ್ಬಿಟ್ಟು ಹೊರಟ್ರು. ಅಂದರೆ ನೆಕ್ಸ್ಟ್ ಡೇಗೆ. ಆವಾಗ ಬೆಳಿಗ್ಗೆ ಒಂದು ಎಂಟೂವರೆ ಆವಾಗ ನನಗೆ ಊಟ ತಿನ್ನೋಕ್ಕಾಗಲ್ಲ, ಏನಂದರೆ ಏನಿಲ್ಲ, ಒಂದು ನೀರು ಕುಡಿಬೇಕು, ಆ ಥರದ್ದು ಊಟ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಮೋಹನ್ ಮಾಮ ನಾಳೆ ಆಫೀಸಿಗೆ ಹೋಗ್ತೀನಿ ಅಂದರೆ ಬೆಂಗ್ಳೂರಿಗೆ ಹೊರ್ಟೋಗ್ತೀನಿ ಅಂದ್ಬಿಟ್ಟು ನನಗೆ ಚಿಕನ್ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು ಚಿಕನ್ ಎಲ್ಲ ತಗೊಬಂದಿದ್ರು. ನನಗೆ ಆ ಚಿಕನ್ ನೋಡಬೇಕಾದ್ರೆ ಅಂದರೆ ಅದನ್ನ ಉರಿಬೇಕಾದ್ರೇ ತಿನ್ನಬೇಕು ಅಂತ ಆಸೆ ಎಲ್ಲ ಆಗ್ತಾ ಇರುತ್ತೆ. ಆದರೆ ಆ ಥರ ಏನು ನನಗೆ ಆ ಟೈಮಲ್ಲಿ ಊಟ ತಿನ್ನಬೇಕು, ಏನು ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಹಾಗೆ ಆಮೇಲೆ ಚಿಕನ್ ಎಲ್ಲ ತಿನ್ನಬೇಕು ಆ ಥರದ್ದೆಲ್ಲ ಏನು ಆಸೆನೇ ಆಗ್ತಾಯಿರಲಿಲ್ಲ. ಆಮೇಲೆ ನನಗೆ ಜ್ವರ ಬರೋ ಥರನೂ ಆಗ್ತಾಯಿತ್ತು. ಹೇಳಿದ್ರು ಇವರು ಜ್ವರ ಏನಲ್ಲ, ಅದು ನಾರ್ಮಲ್ ಆಗಿದೆ ಅಂತಲೇ ಹೇಳಿದ್ದು. ಆಮೇಲೆ ನೆಕ್ಸ್ಟ್ ಡೇ ನನಗೆ ನಮ್ಮ ಅಮ್ಮನಿಗೆ ಹೇಳ್ದೆ, ಏನಾದರೂ ಖಾರ ಖಾರವಾಗಿ ಮಾಡಿಕೊಡು, ಯಾಕೆಂದರೆ ಹಾಸ್ಪಿಟಲಲ್ಲಿ ಹೆಂಗೆ ಇರುತ್ತೆ ಅಂದರೆ ಊಟ ಒಂಥರ ಸಪ್ಪೆ ಥರ ಇರುತ್ತೆ ಆ ಥರ, ಅದಕ್ಕೆ ಏನಾದರೂ ಪೆಪ್ಪರು ರೈಸ್ ಎಲ್ಲ ಮಾಡಿಕೊಡು ಅಂತ ಹೇಳಿದೆ. ನಮ್ಮಮ್ಮ ಮಾಡಿದ್ರು, ಎಂಟು ಗಂಟೆಗೇ ಮಾಡಿಕೊಟ್ರು. ಆದರೆ ತಿನ್ನೋಕ್ಕಾಗಿಲ್ಲ ನನಗೆ, ಊಟ ಸೇರ್ತಾನೆ ಇಲ್ಲ, ಹೊಟ್ಟೆ ಅಂತೂ ಸುಸ್ತಾಗ್ತಿದ್ರೆ ಊಟ ಸೇರ್ತಾ ಇಲ್ಲ ನನಗೆ. ಆವಾಗ pittakosa remove ಮಾಡಿದಾಗ ಆಮೇಲೆ ಫುಲ್ಲು ನನಗೆ ಅಳು ಬರ್ತಾ ಇದೆ, ನನಗೆ ಊಟ ಸೇರ್ತಾ ಇಲ್ಲ, ಹೊಟ್ಟೆ ಮಾತ್ರ ಸುಸ್ತಾಗ್ತಾ ಇದೆ ಅಂತ.
ಯಾವಾಗ ನಾನು ಚಿಕ್ಕವನು.
ಆಮೇಲೆ ನಾನು ಊಟ ಮಾಡೋ ಟೈಮಿಗೆ ಅಣ್ಣನೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದ. ಇದೇ ಅಣ್ಣ ತಿನ್ನು ಅಂತಂದ. ನಮ್ಮ ಅಮ್ಮನೂ ಬಂದು ಬೈಯೋದು, ನೋಡು ಹಾಕಿರೋದು ಇಷ್ಟು ಅನ್ನ ತಿಂತಿಲ್ಲ ಅಂತ. ನನಗೆ ಮಾತಾಡೋಕ್ಕೂ ಶಕ್ತಿ ಇಲ್ಲ, ಆ ಥರ ಅಳು ಬರ್ತಾಯಿದೆ. ಆಮೇಲೆ ನಮ್ಮ ಅಣ್ಣ ನೋಡಿಬಿಟ್ಟು ಏನಕ್ಕೆ ಅಳ್ತಿದ್ಯಾ ಅಂತ, ನನಗೆ ತುಂಬ ಸುಸ್ತಾಗ್ತಿದೆ, ಇಲ್ಲೆಲ್ಲಾದರೂ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬಿಟ್ಟು ಒಂದು ಗ್ಲೂಕೋಸ್ ಕಟ್ಟಿಸ್ಕೊಡು ಅಂತ ಹೇಳಿದೆ. ಆಮೇಲೆ ಬೇಡ ಬೇಡ, ಭಾವನಿಗೊಂದ್ಸಾರಿ ಫೋನ್ ಮಾಡಿ ಹೇಳು ಈ ಥರ ಆಗ್ತಿದೆ ಅಂತ. ಮೋಹನ್ ಆಫೀಸಿಗೆ ಹೋಗೋಕ್ಕೆ ರೆಡಿಯಾಗಿದೆ. ನನಗಾಗಿದೆ ಆ ಥರ ಬೆಳಿಗ್ಗೆ ಎಂಟೂವರೆ ಟೈಮಲ್ಲಿ ಆ ಥರ ಆಗ್ತಾಯಿದ್ದಿದ್ದು. ಆಮೇಲೆ ಒಂಬತ್ತು ಕಾಲಿಗೆ ಮೋಹನ್ ಮಾಮಂಗೆ ಫೋನ್ ಮಾಡಿದೆ, ಈ ಥರ ಮಳವಳ್ಳಿಲೇ ಇತ್ತು ಮಾಮ.
ಇನ್ನೂ ಬೆಂಗಳೂರಿಗೆ ಹೊರಟಿರಲಿಲ್ಲ. ಈ ಥರ ನಂಗೆ ತುಂಬ ಈ ಥರ ಆಗ್ತಾಯಿದೆ, ನಂಗೆ ಆಗ್ತಾನೆ ಇಲ್ಲ ತಡೆಯೋದಕ್ಕೆ ಅಂತ. ಸರಿ ಆಯಿತು ಬಂದುಬಿಡಿ ಮೈಸೂರಿಗೆ ಮತ್ತೆ ಹೋಗೋಣ ಅಂತ. ಆಮೇಲೆ ಮೈಸೂರಿಗೆ ಬಂದು ಅಂದರೆ ಹಾಸ್ಪಿಟ್ಲಿಗೆ ಬರ್ತಿದ್ದಂಗೆ ನನ್ನನ್ನು ಏನಂದರೆ ಎಮರ್ಜೆನ್ಸಿ ವಾರ್ಡಿಗೆ ತೊಗೊಂಡು ಹೊರ್ಟೋದ್ರು. ತುಂಬ ಪೇಯ್ನು, ತಡೆಯೋಕ್ಕಾಗ್ತಾಯಿಲ್ಲ. ಹಾಸ್ಪಿಟ್ಲ್ ಹತ್ತತ್ರ ಹೋಗ್ತಿದ್ದಂಗೆ ಪೇಯ್ನ್ ಜಾಸ್ತಿ ಆಗೋಯಿತು, ಮತ್ತು ಜ್ವರ ಕೂಡ ಬಂದುಬಿಡ್ತು. ಆಮೇಲೆ ಎಮರ್ಜೆನ್ಸಿ ಅಂತೇಳಿ ತೊಗೊಂಡೋಗಿ ಚೆಕ್ಕೆಲ್ಲ ಮಾಡಿ ಅವತ್ತೇನಾಗಿದೆ ನೋಡಿ, ಲಿಫ್ಟೇ ಕೆಟ್ಟೋಗ್ಬಿಟ್ಟಿದೆ ನನಗೆ. ಫಸ್ಟು ಯಾವ ರೂಮಲ್ಲಿದ್ದೆ ಸ್ಪೆಷಲ್ ರೂಮು, ಅದೇ ರೂಮಿಗೆ ಮತ್ತೆ ಅದೇ ರೂಮಿಗೆ ಹಾಕಿದರು. ಆಮೇಲೆ ಅವತ್ತು ಫುಲ್ಲು ಡೇ ಏನಂದರೆ ಎಮರ್ಜೆನ್ಸಿ ವಾರ್ಡಲ್ಲೇ ಇದ್ದಿದ್ದು. ಯಾಕೆಂದರೆ ಅಷ್ಟು ಪೇಯ್ನ್ ಬರ್ತಾಯಿತ್ತು. ಆ ಪೇಯ್ನ್ ಹೋಗೋದಕ್ಕೆ ಅಂತೇಳಿ ಒಂದು ಇಂಜೆಕ್ಷನ್ ಕೊಡ್ತಾಯಿದ್ರು, ಅದು ಹೋಗ್ತಿತ್ತು. ಇಂಜೆಕ್ಷನ್ ಕೊಟ್ಟು ಸ್ವಲ್ಪ ಹೊತ್ತಾದಮೇಲೆ ಅಂದರೆ ಯಾವ ಥರ ಅಂದರೆ ಅದು ಇಂಜೆಕ್ಷನ್ ಹಾಕ್ತಿದ್ದಂಗೆ ನಂಗೆ ನಿದ್ದೆ ಬರ್ ಬರ್ತಾಯಿತ್ತು. ಮತ್ತು ಅದು ಇಂಜೆಕ್ಷನ್ದು ಪವರೆಲ್ಲ ಮುಗೀತು ಅಂದರೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗ್ತಿತ್ತು. ಆ ಥರ ಮೂರು ಇಂಜೆಕ್ಷನ್ ಕೊಟ್ಟರು. ಆದ್ರೂ ನಾಲ್ಕನೇದಕ್ಕೂ ಅವರು ಹೇಳಿದ್ರು ಈ ಥರ ಎಲ್ಲ ಕೊಡಬಾರ್ದು, ಇದು ತುಂಬ ಅಂದರೆ ಈ ಥರದ ಈ ಥರ ಇಂಜೆಕ್ಷನ್ ತುಂಬ ಕೊಡಬಾರ್ದು, ಒಳ್ಳೇದಲ್ಲ, ಬೇಡ ಅಂತೇಳಿದ್ರು. ನಂಗೆ ತಡೆಯೋಕ್ಕಾಗ್ತಿಲ್ಲ, ಪ್ಲೀಸ್ ಪ್ಲೀಸ್ ಅಂತೇಳಿ. ಆಮೇಲೆ ಮತ್ತೆ ಒಂದು ಇಂಜೆಕ್ಷನ್ ಹಾಕಿದ್ರು. ಅಷ್ಟೊತ್ತಿಗೆ ಲಿಫ್ಟೆಲ್ಲ ರೆಡಿ ಆಯಿತು. ಆಮೇಲೆ ಕರ್ಕೊಂಡೋಗಿ ಅದೇ ರೂಮು ಸ್ಪೆಷಲ್ ವಾರ್ಡು, ಅಂದರೆ ನಮಗೆ ಹೆಲ್ತ್ ಇನ್ಸೂರೆನ್ಸ್ ಇರೋದ್ರಿಂದ ಅದೇ ಸ್ಪೆಷಲ್ ವಾರ್ಡಿಗೆ ಹಾಕಿದರು. ಆಮೇಲೆ ಮತ್ತೆ ಒಂದು ಎರಡು ದಿನ ತೊಗೊಂಡ್ರು. ಫುಲ್ಲು ಫುಲ್ ಇಡೀ ಬಾಡಿನೆಲ್ಲ ಚೆಕ್ ಮಾಡಿದ್ರು, ಏನಾಗ್ತಿದೆ ಏನು ಅಂತೇಳಿ ಹೇಳಿ. ಆಮೇಲೆ ಅದು ಏನಾದರೂ ವಾಮಿಟ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಹಾಸ್ಪಿಟ್ಲಿಗೆಲ್ಲ ಹೋದ್ಮೇಲೆ. ಆಮೇಲೆ ಇಡೀ ಬಾಡಿನೆಲ್ಲ ಚೆಕಪ್ ಮಾಡಿದ್ರು. ಆಮೇಲೆ ಗೊತ್ತಾಯಿತು ಅದು pittakosa remove ಮಾಡಿದಾಗ ಅಲ್ಲಿ ಒಂದು ಟೆನ್ ಗ್ರಾಮ್ನಷ್ಟು ನೀರು ಉಳ್ಕೊಂಡಿದೆ, ಅದರಿಂದ ಈ ಥರ ಪೇಯ್ನ್ ಆಗ್ತಿದೆ ಅಂತ. ಆಮೇಲೆ ಟೆನ್ ಗ್ರಾಮ್ ನೀರನ್ನ ರಿಮೂವ್ ಮಾಡಿ, ಅದಾದಮೇಲೆ ಡೈಲಿ ರಿಮೂವ್ ಮಾಡಿದ್ಮೇಲೂ ಅಲ್ಪ ಸ್ವಲ್ಪ ನೀರಿರುತ್ತೆ, ಅದು ಫುಲ್ಲು ಡ್ರೈ ಆಗಬೇಕು. ಅದು ಡ್ರೈ ಆದ ಡ್ರೈ ಆಗೋದಕ್ಕೆ ಇಂಜೆಕ್ಷನ್ ಕೊಡೋದು, ಮತ್ತು ಗ್ಲೂಕೋಸ್ ಒಳಗಡೆನೆ ಏನೆಲ್ಲ ಒಂದೊಂದು ಏನೇನು ಹಾಕ್ತಾಯಿದ್ರು ಲಿಕ್ವಿಡು. ಆ ಲಿಕ್ವಿಡು ನನ್ನ ಬಾಡಿಯಲ್ಲಿ ಹೋಗ್ತಾಯಿದ್ರೆ ನನಗೆ ಗೊತ್ತಾಗ್ತಾಯಿತ್ತು. ಯಾಕೆಂದರೆ ಆ ಬಾಡಿ ಒಳಗಡೆ ಆ ಲಿಕ್ವಿಡ್ ಮೂಲಕ ಹೋಗ್ತಾಯಿತ್ತಲ್ಲ, ಆವಾಗ ಏನಾಗ್ತಿತ್ತು ಅಂದರೆ ಉರಿ ಸ್ಟಾರ್ಟ್ ಆಗ್ತಾಯಿತ್ತು ನನಗೆ. ನಂಗೆ ಗೊತ್ತಾಗೋದು ಹೋಗ್ತಾಯಿದೆ ಅವಾಗ ಉರಿ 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 ಆ ಥರ. ಆಮೇಲೆ ಫ್ಯಾನ್ ಹಾಕಿಸ್ಕೊಳ್ತಿದ್ದೆ. ಫ್ಯಾನ್ ಹಾಕ್ಕೊಂಡ್ರೂ ಆ ಉರಿ ಹೋಗ್ತಲ್ಲ, ಫುಲ್ಲು ಬರೀ ಕಣ್ಣೀರು ಬರ್ತಾಯಿತ್ತು ಅಷ್ಟೇ ಆ ಪೇಯ್ನು. ನನಗೆ ಆಪ್ರೇಷನ್ ಆದಾಗ ಅಷ್ಟೊಂದು ಏನೂ ಅನ್ನಿಸ್ಲಿಲ್ಲ, ಇಷ್ಟೇನಾ ಆಪ್ರೇಷನ್ನು ಇಷ್ಟೇನಾ ಅಂತ ಅನ್ನಿಸ್ತಾಯಿತ್ತು. ಮತ್ತೆ ಅವಾಗ ಅದು ನೀರು ತುಂಬಿಕೊಳ್ತು. ಅದು ಎಷ್ಟಿತ್ತು, ಬರೀ ಟೆನ್ ಗ್ರಾಮು, ಟೆನ್ ಗ್ರಾಮಿಗೆ ಅಷ್ಟು ನೋವು ಕೊಟ್ಬಿಡ್ತು. ಮತ್ತು ಒಂದು ಸೆವೆನ್ ಡೇಸ್ ಏನೇ ಇದ್ವಿ. ಫಸ್ಟ್ ಹೋದಾಗ ಫೈವ್ ಡೇಸು, ಆಮೇಲೆ ಒಂದು ಸಿಕ್ಸ್ ಡೇಸು ಸೆವೆನ್ ಡೇಸು ಮತ್ತೆ ಇದ್ದು. ಆಮೇಲೆ ಕಂಪ್ಲೀಟ್ ಆಯಿತು. ಆಮೇಲೆ ಇನ್ನೂ ಒಂದು ತ್ರೀ ಡೇಸು ಇರಬೇಕಿತ್ತು. ಆಮೇಲೆ ಡಾಕ್ಟ್ರ್ ಹೇಳಿದ್ರು ಇಲ್ಲೇ ಇರ್ತೀವಿ ಅಂದರೆ ಇರಿ, ಇಲ್ಲ ಅಂದರೆ ನೀವು ಅಲ್ಲೇನಾದರೂ ನರ್ಸಿದ್ರೆ ಇದೇ ಥರ ಟ್ರೀಟ್ಮೆಂಟ್ ಮೂರು ಟೈಮು ತೊಗೋಬೇಕು ಅಂತ ಹೇಳಿದ್ರು. ಆಮೇಲೆ ನಾವು ಅಲ್ಲಿ ಸಿಸ್ಟ್ರ್ ಇರ್ತಾರಲ್ಲ, ಬರ್ ಗೊತ್ತಿರುತ್ತೆ ಅವ್ರಿಗೆ ಅಂದ್ಬಿಟ್ಟು ಬಂದುಬಿಟ್ವಿ. ಡಿಸ್ಚಾರ್ಜ್ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ಅಲ್ಲಿಗೆ ಯಾರಿಗೂ ಪಾಪ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ದಿನ ಮೋಹನ್ ಮಾಮ ಮತ್ತೆ ರಜೆ ಹಾಕಿದ್ರು. ಮತ್ತೆ ಒಂದು ಫಿಫ್ಟೀನ್ ಡೇಸ್ ರಜೆ ಹಾಕಿ ಪುನಃ ಅಲ್ಲಿ ಒನ್ ಟ ಅಂದರೆ ಒನ್ ಟೈಮ್, ಒಂದು ದಿನಕ್ಕೆ ಒನ್ ಟೈಮ್ ಕೊಡೋ ಹಾಗಿಲ್ಲ, ಅದು ಮೂರು ಟೈಮು ಕೊಡಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಒಂದೊಂದು ಒನ್ ಟೈಮಿಗೆ ಒಬ್ಬೊಬ್ಬರು ಸಿಸ್ಟ್ರು ಅಥವಾ ಡಾಕ್ಟ್ರ್ ಹತ್ರ ಹೋಗ್ಬೇಕಿತ್ತು. ಅವರು ಒಬ್ಬೊಬ್ಬರಿಗೆ ಗೊತ್ತಿರ್ತಿತ್ತು, ಒಬ್ಬೊಬ್ಬರಿಗೆ ಗೊತ್ತಿರಲಿಲ್ಲ, ಆ ಥರ ಇರ್ತಿತ್ತು. ಒಂಥರ ನಾವು ಯಾಕೆ ಡಿಸ್ಚಾರ್ಜ್ ಮಾಡಿಸ್ಕೊಬಂದ್ವಿ, ಅಲ್ಲೇ ಇರಬೇಕಿತ್ತು ಹಾಸ್ಪಿಟಲಲ್ಲೇ ಅಂತ ಅನ್ನಿಸ್ಬಿಡ್ತು. ಆವಾಗ ಮಳವಳ್ಳಿಯಲ್ಲಿ ಬಂದಿದ್ದಿದ್ದು. ಆಮೇಲೆ ಇಂಜೆಕ್ಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಆಮೇಲೆ ನನ್ನ ಅಮ್ಮ ಮನೆಗೆ ಹೋಗಿದ್ದೆ. ಆ ಥರ ಅಂದರೆ ಹತ್ತು ಗ್ರಾಮು ನೀರು ಯಾವ ಥರ ಹಿಂಸೆ ಕೊಡ್ತು ಅಂತ ಹೇಳಿ ಈ ಥರ ಆಗಿದ್ದು ನನಗೆ. ಒಬ್ಬೊಬ್ಬ ಡಾಕ್ಟ್ರು ಏನೇ ಏನಂತ ಹೇಳ್ತಾಯಿದ್ರು ಅಂದರೆ, ಏನಮ್ಮ ಈ ಚಿಕ್ಕ ವಯಸ್ಸಿಗೆ ನಿನಗೆ pittakosa remove ಮಾಡಿಸ್ಕೊಬಿಟ್ಟಿದ್ಯಾ ನೀನು ಅಂತ ಹೇಳ್ತಾಯಿದ್ರು. ಅಯ್ಯೋ ಏನು ಕಾಲ ಬಂತಪ್ಪ, ಈ ಏಜ್ಗೆ ಈ ಥರ ಎಲ್ಲ ಮಾಡ್ಕೊಬಿಟ್ರೆ ಮುಂದೆ ಹೆಂಗಮ್ಮ ಅಂತ. ಡಾಕ್ಟ್ರ್ ಹೇಳಿದ್ರೆ ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಡೈಜೆಷನ್ನು ಅಂದರೆ ಜೀರ್ಣಕ್ರಿಯೆ ಸ್ವಲ್ಪ ಕಡಿಮೆ ಆಗುತ್ತೆ, ಅಂದರೆ ನಿಧಾನ ತಗೊಳುತ್ತೆ ಅಷ್ಟೇ ಅಂತ ಹೇಳಿದ್ರು. ಈ ಥರ ನೋಡಿ ಈ ಫೈಲಿಂದ ಇಷ್ಟೆಲ್ಲ ಹೇಳ್ಬೇಕಾಗಿ ಬಂತು. ಇದು ಸಿಮ್ಟಮ್ಸು ಅದರದ್ದೇ ಬೇಕಾದ್ರೆ ಒಂದು ವೀಡಿಯೋ ಮಾಡ್ತೀನಿ, ಯಾವ ಥರ ಎಲ್ಲ ಸಿಮ್ಟಮ್ಸ್ ಇತ್ತು. ಒಂದು ತಿಂಗಳು ಪೇಯ್ನ್ ತಿಂದು ಆಮೇಲೆ ಇದು ಗೊತ್ತಿಲ್ಲ, ಇಲ್ಲೇ ನಾವು ಸಣ್ಣದಾಗಿ ಏನಾದರೂ ಒಂದು ಪೇಯ್ನ್ ಬಂದರೆ ಏನು ಮಾಡ್ತೀವಿ ಅಂದರೆ ಇಲ್ಲೇ ಸಣ್ಣ ಪುಟ್ಟ ಹಾಸ್ಪಿಟಲ್ಗೆ ಹೋಗೋದು ಬರೋದು ಹೋಗೋದು ಬರೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಅದು ಇರ್ಬೋದು, ಇದು ಇರ್ಬೋದು ಅಂತೇಳಿ ಒಂದು ತಿಂಗಳು ಇದೇ ಥರ ಮಾಡಿದ್ವಿ. ಆಮೇಲೆ ಅದು ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ಅದನ್ನು ನಾವು ಹಾಸ್ಪಿಟ್ಲಿಗೆ ತೋರ್ ಅಂದರೆ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ವಿ. ಅದು ಜಾಸ್ತಿ ಆದಮೇಲೆ ಸ್ಕ್ಯಾನಿಂಗ್ ಮಾಡೋಣ ಏನಾದರೂ ಆಗಿರ್ಬೋದು ಅಂತೇಳಿ ಆಮೇಲೆ ನೋಡಿದ್ದು. ಆವಾಗ ನೋಡ್ರೆ ಈ ಥರ ಆಗಿದೆ, ಕಲ್ಲಾಗ್ಬಿಟ್ಟಿದೆ ಪಿತ್ತಕೋಶದಲ್ಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದೆ. ಇವಾಗಲೂ ಒಂದೊಂದ್ಸರಿ ನಮ್ಮ ಪ್ರವೀಣ ಎಲ್ಲ ರೇಗಿಸ್ತಾ ಇರ್ತಾನೆ. ಈಗ ಬಾಡಿ ಇಡೀ ಬಾಡಿ ಎಲ್ಲ ಅಂದರೆ ಕಣ್ಣು ದಾನ ಮಾಡೋದು ಆ ಥರ ಎಲ್ಲ ಮಾಡಿ ಮಾಡ್ತಾರಲ್ಲ, ಆವಾಗ ಹೇಳ್ತಾ ಇರ್ತಾನೆ, ನೀನು pittakosa ದಾನ ಮಾಡ್ತೀನಿ ಅಂತ ಹೇಳ್ಬಿಡು ಅಂತ ಹೇಳ್ತಾನೆ. ಅವಾಗ ನಾನು ಒಂದಿನ ಹಾಗೆ, ಹೌದಾ ಪಿತ್ತಕೋಶನೂ ತೆಗಿ ತಗೊಳ್ತಾರಾ ಅಂತ, ಯೂಸ್ ಆಗುತ್ತಾ ಅಂತ ಅಂತ ಅವನ್ನ ಕೇಳಿದ್ದು. ಅದಕ್ಕೆ ಅವನು ಇನ್ನಿಂಥವು ಇರೋದನ್ನ ಕಿತ್ತು ಬಿಸಾಕ್ಬಿಟ್ಟವ್ರೆ, ಯಾವ pittakosa ತಗೋತಾರೆ, ಅದೇನು ಯೂಸ್ ಇಲ್ಲ. ಅಂದರೆ ಜೀರ್ಣಕ್ರಿಯೆ ಮಾಡುತ್ತೆ ಅದು. ಇವಾಗ ಅದಿಲ್ಲದೆ ಇರೋದ್ರಿಂದ ಜೀರ್ಣಕ್ರಿಯೆ ಸ್ವಲ್ಪ ನಿಧಾನ ಆಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಡಾಕ್ಟ್ರು ಹೇಳಿದ್ರು. ಇದುವರೆಗೇನು ಪ್ರಾಬ್ಲಮ್ ಆಗಿಲ್ಲ. ಆದರೆ ಊಟ ಜಾಸ್ತಿ ತಿನ್ನೋಕ್ಕಾಗಲ್ಲ ಒಂದೊಂದ್ಸರಿ, ಆಮೇಲೆ ಊಟ ಇಲ್ಲದೇನೂ ಇರೋಕ್ಕಾಗಲ್ಲ. ಏನಾದರೂ ಸುಸ್ತಾಗ್ತಿದೆ, ಏನಾದರೂ ಆಗ್ತಾಯಿದೆ ಅಂದರೆ ನಂಗೆ ಗೊತ್ತಾಗ್ಬಿಡುತ್ತೆ. ಆವಾಗ ಏನಾದರೂ ನೀರು ಅಥವಾ ಏನಾದರೂ ಕುಡಿ ಕುಡಿತೀನಿ, ಇಲ್ಲಾಂದರೆ ಅನ್ನ ಏನಾದರೂ ಆ ಟೈಮ್ಗೆ ಏನಾದ್ರು ತಿನ್ನೋದಿದ್ರೆ ರೈಸು ಅಥವಾ ಚಪಾತಿನ ಏನಾದರೂ ಪಲ್ಯ ಗಿಲ್ಯ ಏನೋ ಒಂದು ಇರುತ್ತೆ ಮನೇಲಿ, ಅದನ್ನು ತಿಂತೀನಿ ಅಷ್ಟೇ. ಅದೇನು ಏನು ಪ್ರಾಬ್ಲಮ್ ಆಗಿಲ್ಲ. ಹನ್ನೊಂದು ವರ್ಷ ಆದ್ರೂ ಚೆನ್ನಾಗಿದ್ದೀನಿ, ಮತ್ತು ಚೆನ್ನಾಗೇ ತಿಂತೀನಿ.
ಹುಡುಗರೆಲ್ಲ ನಮ್ಮ ಹುಡುಗರೆಲ್ಲ ಪ್ರವೀಣ ಅವರೆಲ್ಲ ರೇಗಿಸ್ತಾ ಇರ್ತಾರೆ, pittakosa ಎಲ್ಲ ರಿಮೂವ್ ಮಾಡಿದ್ರೆ ಜೀರ್ಣಕ್ರಿಯೆ ಕಡಿಮೆ ಆಯ್ತು, ಇವಳಿಗೆ ಜೀರ್ಣಕ್ರಿಯೆ ಜಾಸ್ತಿ ಆಗಿಬಿಟ್ಟಿದೆ, ಚೆನ್ನಾಗಿ ತಿಂತಾಳೆ ಅಂತ ಹೇಳ್ತಾ ಇರ್ತಾರೆ ಆ ಥರ. ಓಕೆ ಫ್ರೆಂಡ್ಸ್, ನೋಡಿ ಫೈಲ್ಸ್ ನೋಡಿ ಫೈಲ್ ನೋಡಿ ಇಷ್ಟೆಲ್ಲ ಮಾತಾಡೋ ಮಾತಾಡೋದು ಬಂತು. ಈ ಫೈಲ್ ನಾನು ಹುಡ್ಕೋಕೆ ಬಂದಿದ್ದು ಬೇರೆ ಫೈಲ್, ಆದರೆ ಹುಡ್ ಸಿಕ್ಕಿದ್ದು ಈ ಫೈಲು. ಅದಕ್ಕೆ ನಾನು ತೋರಿಸ್ದೆ ಅಲ್ಲಿಂದ ಅದು ಎಲ್ಲೆಲ್ಲ ಕನೆಕ್ಟ್ ಆಯಿತು ಅಂತೇಳಿ. Okay friends, time seven thirty ಆಗೇ ಹೋಯಿತು. ಸೆವೆನ್ ತರ್ಟಿ ಅಲ್ಲ, ಸೆವೆನ್ ಫಾರ್ಟಿ. ಇವಾಗ ಹೋಗಿ ನಾನು ಸಾಂಬಾರು ಮಾಡಬೇಕು. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.